ನಾನಿನ್ನು ಓದ್ತೀನಪ್ಪ, ನನ್ನ ಕೆಲಸ ಇನ್ನೆಲ್ಲ ಮುಗೀತು. ಇನ್ನು ನಾನಿದ್ರೆ ನೀವೆಲ್ಲನೂ ಬಂಗಾರಮ್ಮನ ವಿಡಿಯೋ ಹಾಕ್ಬೇಡ್ರಿ, ಬಂಗಾರಮ್ಮನ ವಿಡಿಯೋ ಹಾಕ್ಬೇಡ್ರಿ ಅಂತೀರಿ. ಅದಕ್ಕೆ ನನ್ನ ಮಗಳಿಗೊಂದು ದಾರಿ ಆಯ್ತಲ್ಲ, ನಾನಿನ್ನು ಓದ್ತೀನಿ, ಇದೇ ಲಾಸ್ಟು. ಹ್ಞೂ, ಇನ್ನು ನಮ್ಮ ವೀಡಿಯೋ ಬರಲ್ಲ. ನನ್ನ ಮಗಂದಾಗಲಿ ನನ್ನ ಮೊಮ್ಮಗಳದಾಗಲಿ ಇನ್ನು ಯಾವುದೂ ವಿಡಿಯೋ ಬರಲ್ಲಪ್ಪ. ನಮ್ಮಿಂದ ನಿಮಗೆಲ್ಲ ಯಾಕೆ ಮನ್ಸಿಗೆ ಬೇಜಾರು? ಹಾಂ, ನಾನು ಓದ್ತೀನಪ್ಪ ಇನ್ನು. ನೋಡಮ್ಮ ಅಂಬುಜಮ್ಮ, ನಾನು ಮಾತ್ರ ಸುಮ್ಮನೆ ಇರಲ್ಲ, ನಾನು ಕಂಪ್ಲೇಂಟ್ ಕೊಡ್ತೀನಿ. ನನ್ನ ಮಗಳು ಏನೋ 2 ದಿನ ಇಲ್ಲಿ ಇರಲಿ ಅಂತ ಬಿಟ್ಟರೆ ನೀವೇನು ಮಾಡ್ತಾ ಇರೋ ಕೆಲಸ? ಅಲ್ಲೇ ಬಂಗಾರಿ, ನಾವೇನೋ ಹೇಳಿದ್ರೇನೆ ಅವ್ರನ್ನ ಹೋಗುವಂತ? ಹಾಂ, ಅವರಿಬ್ರು ಯಾವಾಗ ಮಾತಾಡಿದ್ರು, ಏನು ಮಾತಾಡಿದ್ರು ನಮಗಂತೂ ತಿಳಿದಮ್ಮ, ಇವಾಗೇ ತಿಳಿತಾ ಇರೋದು. ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಪೊಲೀಸವ್ರನ್ನ ಕರ್ಕೊಂಬರ್ತೀನಿ ನಿಮ್ಮ ಮನೆ ಹತ್ರಕ್ಕೆ. ಅಲ್ಲಿವರೆಗೂ ನಿಮ್ಮ ಮನೆ ಹತ್ರಕ್ಕೆ ಬರಲ್ಲ. ನೀನ್ಯಾಕೆ ಕೂತಿದ್ದಲ್ಲಿ ನಿಂತ್ಕೊಂಡೆ? ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ನಾನು ಹೋಗಿ ಕೊಡ್ತೀನಿ, ನಿಮ್ಮೆಲ್ಲರ ಮೇಲೂ ಕೊಡ್ತೀನಿ. ನನ್ನ ಗಂಡು ಮದುವೆ ಆಗ್ಬೇಕಂತಂದ್ರೆ ಇವರೆಲ್ಲರೂ ಕಣ್ಣ, ಇವರೇ ನನ್ನ ಗಂಡಕ್ಕೆ ತಲೆ ಕೆಡ್ಸಿರೋದು ಅಂತ. ಅದೇ ಕೊಟ್ರೆ ಕೊಡ್ತೀಯಾ? ನಮ್ಗೇನಾಗಬೇಕು? ಕೊಟ್ರೆ ಕೊಡ್ತೀಯಾ? ಕೊಡೋಗು, ಯಾರು ಬೇಡ ಅಂತಂದ್ರು ಕೊಡ್ತೀನಿ ನೋಡು. ಮನೆ ಹತ್ರಕ್ಕೆ ಪೊಲೀಸರನ್ನ ಕರ್ಕೊಂಬರ್ತೀನಿ. ಕೊಡೋಗೆ ಕೊಡೋಗು, ಯಾರು ಬೇಡ ಅಂತಂದ್ರು ನಿನ್ನೆ ಇಟ್ಕೊಂಡವ್ರ? ಹೋಗಿ ಇವಾಗೆ. ಮೋ ಬಂಗಾರಮ್ಮ, ಬಂಗಾರಮ್ಮ ಅಲ್ಲೇ ನಿಂತ್ಕಮ್ಮ. ಯಾಕೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದೆಯಾ? ಇಲ್ಲ, ನಮ್ಮೂರ್ಗೆ ಹೋಗ್ತಾ ಇದ್ದೀನಿ. ಯಾಕ ಕಂಪ್ಲೇಂಟ್ ಕೊಡ್ತೀನಿ ಅಂತಂದೆ? ನೀನು ನೋಡಿ ಉದ್ಯೋಗ. ಹ್ಞೂ, ಕಂಪ್ಲೇಂಟ್ ಕೊಡ್ತೀನಿ, ಕಂಪ್ಲೇಂಟು. ಸದ್ಯ ನನ್ನ ಮಗಳು ಅದೇನೋ ಹೇಳ್ತಾರಲ್ಲ ಹಂಗೆ ಕಟ್ಕೊಂಡ್ರೆ ಗಂಡು ಡೈವರ್ಸ್ ಕೊಟ್ನು, ಯಾವುದೋ ಒಂದು ನನ್ನ ಮಗಳಿಗೆ ದಾರಿ ಆಯ್ತಲ್ಲ ಅಂತ ಅನ್ನೋ ಸಂತೋಷವಾಗಿ ಮನೆಗೆ ಹೋಗ್ತಾ ಇದ್ದೀನಿ ನಾನು. ಶಾನ್ ಬೋಗ್ರ ಮನೆ ಸೊಸೆ ಆದ್ಲಲ್ಲ ಅಂತ ಕಂಪ್ಲೇಂಟ್ ಬೇರೆ ಕೊಡಕ್ ಹೋಗ್ತೀನಿ. ಲೇ ನೀನು ಹೋಗಲೇ ಹೋಗೆ. ಅಯ್ಯೋ ನೀನು ಬೈಕ ಮೊನ್ನಾಕ ಇವಾಗ ತಾನೇ ಬುಂಕದಲ್ಲೇ ಕಂಪ್ಲೇಂಟ್ ಕೊಡ್ತೀನಿ ಅಂತ ಅವ್ರ ಮುಂದೆ ಹಂಗೆ ಹೇಳಿದ್ನಿ. ಹ್ಞೂ, ಕಂಪ್ಲೇಂಟ್ ಕೊಡ್ತೀನಿ ಅಂತ. ಕಂಪ್ಲೇಂಟ್ ಕೊಡಲ್ಲ, ಯಾವುದು ಕೊಡಲ್ಲ. ಹ್ಞೂ, ನೀನು ಇಲ್ಲಿಂದ ಜಾಗ ಖಾಲಿ ಮಾಡು, ಹೋಗು. ನೀನು ಹುಟ್ಟಿದ ಮೇಲೆ ನೀನು ನನ್ನ ಮಗಳು ಬರ್ತಾಳೆ, ಅದೇ ಹೆಂಗೆ ಬರ್ತಾಳೆ ನಾನು ನೋಡೇ ಬಿಡ್ತೀನಿ. ಹಾಂ, ಅವಳು ನಿಂಕಿನ ಗಟ್ಕಿತ್ತಿ, ಹೋಗೆ ನೀನು. ಅಲ್ಲೇ ಅಂಬುಜಿ ದೊಡ್ಡೋನು ಎಂಥ ಕೆಲಸ ಮಾಡ್ಬಿಟ್ನು. ಇವಳ ಹತ್ರ ನೆಮ್ಮದಿ ಇಲ್ಲ ಬಿಡಕ್ಕ ಅವನ್ಕ. ಇವಳು ಏನು ಆಟಗಾಡ್ತಾಳೆ ಅಂತ ನೀನು ನೋಡ್ತಾ ಇದೆಯಲ್ಲ, ಎಷ್ಟು ದಿನ ಅಂತ ಓದಿಸ್ಕೊಂಡು ಹೋಗ್ತಾನೆ ಅವನು. ಅಲ್ಲ, ಅದು ಎತ್ತೋದ್ರಿ ಇವರು ಎಲ್ಲನ ಹೋಗಿ ಬತ್ಕೊಂಡು ಬಿಡು. ಇವಾಗ ನಮ್ಮ ಯಜಮಾನ್, ನಮ್ಮ ಯಜಮಾನ್ ಕತೆ ಏನು? ಹಾಂ, ಎತ್ತೋದ್ನ ಏನು ಕತೆನೋ? ರಾಮನ್ ಬರ್ಲಿರು, ಅವನೇ ಸರಿ ಅಪ್ಪನ ಕರ್ಕೊಂಬರಕ್ಕ. ಈ ಬಂಗಾರಿ ನೋಡ್ತೀನಕ್ಕ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೋಗಿರೋದು. ಇದೊಳ್ಳೆ ಚೆನ್ನಾಗದೆ. ಏನು ಅವ್ರೇನು ಎಳೆ ಮಕ್ಳ ನಾವು ಹೇಳ್ ಕಳ್ಸಕ್ಕ? ಅವರಷ್ಟು ಅವ್ರು ಹೋಗಿರೋದಕ್ಕೆ ಯಾರೇನು ಮಾಡೋಕ್ಕಾಗ್ತದೆ? ಬರಲಿ ಸುಮ್ಮನೆ ಕರ್ಕೊಂಡು ಹೇಳನ್ ಸರಿಯಾಗಿ. ಆಯಮ್ಮನ ಚೆನ್ನಮ್ಮನ ಕಿವಿ ಮೇಲೆ ಹಾಕೊಳಲ್ಲಕ್ಕ. ಲೇ, ಎಲ್ಲಾರ್ಗೂ ಮನ್ಸುಗಳು ಕೆಟ್ಟೋಗವೆ, ಮನ್ಸುಗಳು ಕೆಟ್ಟೋಗವೆ, ಏನು ಮಾಡ್ತಾರೆ ಹೇಳು ಸ್ವಾಮಿ.
ಹೇಳ್ ಗೌರಿ, ನನಗಂತೂ ಈ ಕ್ಷಣನೇ ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲಪ್ಪ ದೇವ್ರೆ ಅಂತ ಕೇಳ್ಕೊತ ಇದ್ದೀನಿ. ಬಲವಂತವಾಗನ ಸತ್ತೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ನನಗೆ ಬೇಡ ಈ ಜೀವನ, ನನಗೆ ಬೇಡ. ನಂಗೆ ಅವಮಾನ ಆಗೋಯ್ತು ಗೌರಿ, ನಂಗೆ ಅವಮಾನ ಆಗೋಯ್ತು. ಅಲ್ಲ, ಎಂಥ ಕೆಲಸ ಮಾಡ್ಬಿಟ್ನು ದೊಡ್ಡವನು.
ಅಲ್ಲ, ಯಾರೋ ಮಾಡಿರೋ ಒಂದು ತಪ್ಪುಕ ಇರೋರ್ಗೆಲ್ಲ ಯಾಕೆ ಶಿಕ್ಷೆ ಕೊಡ್ತೀಯ ನೀನು? ಹಾಂ, ಯಾಕೆ ಇರೋರ್ಕೆಲ್ಲ ಶಿಕ್ಷೆ ಕೊಡ್ತೀಯಾ?
ನಾನು ಆ ಹುಡುಗಿನ ಮನೆಗೆ ಇಸ್ಕೊಂಡು ತಪ್ಪು ಮಾಡಿಬಿಟ್ನಿ ಗೌರಿ, ತಪ್ಪು ಮಾಡಿಬಿಟ್ನಿ.
ಅಯ್ಯೋ, ಇನ್ನು ಸ್ವಂತ ತಂಗಿ ಬಂದು ಏನೋ ಕಷ್ಟ ಆಗಿದ್ದೀನಿ ಅಂತಂದರೆ ಈ ಮನೆಯಿಂದ ಆಚೆಗೆ ತಳ್ಳಕತ್ತದ? ಈ ರಾಮನು ನಾಗಮ್ಮನು ಹಂಗೆ ತಾನೇ ಇವಳುನು.
ನಾನು ಆ ಹುಡುಗಿನ ಮನೆಗೆ ಇಟ್ಕೊಂಡು ತಪ್ಪು ಮಾಡಿಬಿಟ್ನಿ ಗೌರಿ, ಮಾಡಬಾರ್ದು ತಪ್ಪು ಮಾಡಿಬಿಟ್ನಿ. ಎಂಥ ಕೆಲಸ ಆಗೋಯ್ತು. ಹಾಂ, ನಂಗೆ ಎಲ್ಲೂ ಇರೋಕತ್ತ ಇಲ್ಲ, ಅವಮಾನ ಆಗೋಯ್ತು ನಂಗೆ.
ಸುಮ್ಮನೆ ನೋವು ತಿನ್ಬೇಡ, ಸುಮ್ಮನೆ. ಏನು ಮಾಡೋಕ್ಕತ್ತೈತೆ, ಆಗಿತ್ತಲ್ಲ ಆಗಿತ್ತು, ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಸುಮ್ಮನೆ ನೀನು.
ಎಲ್ಲೋದ್ರು ಏನು ಎತ್ತ ನಂಗೇನು ತಿಳಿತಾ ಇಲ್ಲ ಗೌರಿ.
ಎಲ್ಲ ಹೋಗಿದ್ದಾರೆ, ಸುಮ್ಮನೆರು, ತಿಳಿತದೆ, ಸುಮ್ಮನೆರು. ಒಂದಲ್ಲ ಒಂದು ದಿವಸ ಏನು ಮಾಡೋಕ್ಕಾಗಲ್ಲ. ಯಾರು ಬೇರೆಯವ್ರನ್ನೇನು ಕರ್ಕೊಂಡೋಗಿಲ್ಲ ತಾನೇ ಸ್ವಂತ ಸೋದರತ್ತೆ ಮಗಳನ್ನೇ. ಎಲ್ಲೋ ಒಂದು ಹತ್ರ ಚೆನ್ನಾಗಿರ್ಲಿ, ಸುಮ್ಮನೆರು, ನೀನು ನೋವು ತಿನ್ಬೇಡ.
ಎಷ್ಟು ಟೈಮ್ ಇವಾಗ?
ಟೈಮ 3:30 ಆಗಿರ್ಬೋದೇನೋ. ಯಾಕ?
ನಾನು ರಾಮು ನೋಡಬೇಕು, ರಾಮು ಹತ್ರ ಮಾತಾಡಬೇಕು.
ಬತ್ತಾನೇಳಿ, ಇನ್ನೇನು ಬರೋ ಟೈಮಲ್ಲ. ಎಲ್ಲೋತಾ ಇದೆಯಾ?
ಹಾಂ, ಏನಾದ್ರು ಅಷ್ಟು ಕೆಲಸ ಅದಿರು.
ಎಲ್ಲೂ ಹೋಗ್ಬೇಡ, ಬಾ, ಬತ್ತಾನ್ ಬಾ ರಾಮ. ಅಯ್ಯೋ, ಎತ್ತೋತವನಪ್ಪ ಈ ಅಪ್ಪನ. ಲೇ ಶಿವ, ಶಿವ.
ಯಾಕಮ್ಮ ಯಾಕಮ್ಮ?
ನಿಮ್ಮ ಅಪ್ಪನ ಎತ್ತ ಹೋತವ್ ನೋಡಪ್ಪ, ಏನೋ ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ಟಾನಂತ ನಂಗೆ ದಿಗ್ಲಲೇ.
ಅಯ್ಯೋ, ಹೋದ್ರೆ ಓದ್ತಾನೆ ಬಿಡಮ್ಮ. ಒಂದು ಮಾತು ಹೇಳ ನಾನು ನಿಂಕ.
ಏನು?
ಸರೋಜಿ ಅತ್ತಿಗೆ ಹತ್ರ ದೊಡ್ಡನಿಂಕ ನೆಮ್ಮದಿನೇ ಇಲ್ಲಮ್ಮ. ಇವಳನ್ನ ಸವಿತಾ ಒಂದು ವರ್ಷ ತಂದು ಒಂದು ವರ್ಷ ಸುಮ್ಮನೆ ಇರ್ತಾಳೆ. ಸರಿಲ್ಲ ಸರೋಜಿ ಅತ್ತಿಗೆ, ಎಲ್ಲ ನಾ ಮಾಡ್ಕೊಂಡ್ಲಿ ಬಿಡು.
ಹಂಗಂತೀಯ ನೀನು? ಅದ್ಯಾವುದೋ ಹುಡುಗಿಯಿಂದ ಹೊರಟೋಗಿದ್ದಲ್ಲಪ್ಪ.
ಏ, ಆಗೋಗಿತ್ತಲ್ಲ, ಯಾಕೆ ನೆನೆಸ್ತೀಯ? ಸುಮ್ಮನೆ ಇರಮ್ಮ. ತೂ, ಯಾವುದೋ ಒಂದು ಕೆಟ್ಟಗಳಿಗೆ ಆಗಿದ್ದು ಆಗೋಯ್ತ್ವಾ, ಸುಮ್ಮನೆ ಇರಮ್ಮ. ನೀನು ಅದನ್ನೆಲ್ಲ ನೆನೆಸ್ಬೇಡ. ನನ್ನ ಅಪ್ಪನ ಎತ್ತೋತನ ನೋಡ್ತೀನಿ.
ಫಸ್ಟ್ ನೀನು ಆ ಕೆಲಸ ಮಾಡಪ್ಪ, ನೋಡು ಎತ್ತೋದ್ನ. ಈ ದೊಡ್ಡವನ ಅಂತ ಕೆಲಸ ಮಾಡಿದ್ನು. ಹಾಂ, ತಡಿ, ಮನೆ ಹತ್ರ ಕಣ ಹೋಗ್ಬಿಟ್ಟು ಬರ್ತೀನಿ.
ಎಲ್ಲಾಡು ಮಾಡ್ದಾಗ ಮಾಮಕಾಯಿ ಬಿತ್ತೋ, ಈ ಮಾಡ್ದಾಗ ಬಿತ್ತೇ ಇಲ್ಲಲ್ಲ. ಇನ್ನ ಯಾವಾಗ ಮಾಮಕಾಯಿ ಬೀಳೋದು? ಅಯ್ಯೋ ತಡುಮ.
ಲೇ ಸರಸ್ವತಿ, ಸರಸ್ವತಿ.
ಯಾಕಮ್ಮ ದೇಯಮ್ಮ?
ಅಮ್ಮಮ್ಮ, ಓಡಿ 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 ಬನ್ನಮ್ಮ.
ಯಾಕ, ಏನಾತ?
ಲೇ, ನಿಮ್ ದೊಡ್ಡವನ?
ಹ್ಞೂ, ನಮ್ ದೊಡ್ಡಣ್ಣ. ಯಾಕ, ಏನಾತ? ಏನಾತಮ್ಮ?
ಅಯ್ಯೋ, ನಿಮ್ಮ ಮನೆಗೆ ಬಟ್ಟಿ ಬಂಗಾರಮ್ಮನ ಮಗಳಿರಲಿಲ್ಲ ಗೀತಾ?
ಓ, ಗೀತಾ.
ಅವನ್ ಕರ್ಕೊಂಡು ಓಡೋಗ್ಬಿಟ್ಟವನಲ್ಲಿ.
ಅಯ್ಯೋ, ಎಂತ ತತ ಮಾರುತ್ತಾನೆ ನಮ್ ದೊಡ್ಡನು.
ಉನೇ ಊರಾಗೆಲ್ಲ ನಗೀತಾವ್ರ ಜನ, ಏನು ಬಂದಿರೋದು ಅವನ್ಕ ಬಂಗಾರಂಗೆ ಎಂಡ್ರವಳೆಲ್ಲ, ಹಾಂ, ಏನು ಬಂದಿರೋದು ಆ ಅಮ್ಮನ್ ಕರ್ಕೊಂಡು ಓಡೋಗವನೆ ಅಂತ.
ಓರೇ ಹೋಗಿತ್ತವನಂತ?
ಹ್ಞೂ, ಓಡೋಗ್ಬಿಟ್ಟವನಂತೆ.
ಅಯ್ಯೋ, ನಿಧಾನಾಗಿ ಹೋಗಿ ಕಾತಾಡಿಲ್ಲೇನಿ, ಓಡೋಗಕ್ಕೆ ಏನಕ್ಕ ಒಯ್ದದ ಅವನ? ಮೊನ್ನೆ ನೋಡ, ನೀನ್ ಪಟೇಲಪ್ಪನ ಜೊತೆಗೆ ನಿಧಾನಾಗಿ ಹೋಗಿ ನಿಧಾನಾಗಿ ಬನ್ನಿಲ್ಲ. ಹಾ.
ನೋಡ್ರಪ್ಪ ಕತೆ. ಹ್ಞೂ, ನಾನು ಪಟೇಲಪ್ಪನ ಜೊತೆಗೆ ಓಡೋಗಿದ್ನಂತೆ. ಹೆಂಗೆ ಹೇಳ್ತಾಳೆ ಇವಳು? ಓ, ಬಲ್ಸಿತ್ರಂಗೆ ಅವಳು ಹೇಳಿ ಇವಳು. ಲೇ, ಓಡೋಗವನಂತೆ ಜನ ಹೇಳ್ತಾ ಇದ್ರು ಅಷ್ಟೇ. ಹ್ಞೂ, ಹೋಗ್ಬೇಕಾದ್ರೆ ನಿಮ್ಮ ಮನೆಗೆ ಹೋಗಿ ಕೇಳೋಗು.
ಕೇಳ್ತೀನಿ ಕೇಳ್ತೀನಿ, ಹ್ಞೂ, ಓದ್ತೀನಿ ಇವಾಗ. ಬರ್ತಿತ್ತಿ ಏನ, ನೀನ್ ಇಲ್ಲಿದ್ಯಾ?
ದೊಡ್ಡವನು ಗೀತಾ ಓಡೋಗೋರಂತೆ, ಅದಕ್ಕೆ ಏನೋ ಹೆಚ್ಚು ಕಮ್ಮಿನೋ ಏನೋ ಅಂತ ಮನೆ ಹತ್ರಕ್ಕೆ ಬನ್ನಮ್ಮ.
ಅಯ್ಯೋ, ಓರ ಬಿತ್ತವಡ?
ಹ್ಞೂ, ಓಡೋಗೋರಂತಮ್ಮ.
ಏ ಕುಂದರಮ್ಮ, ಗುಂದರಮ್ಮ.
ಏನೇ?
ಬಾಯ್ ಬಾಯ್. ಅವತನೇ ಗುಂದರಮ್ಮ, ದೊಡ್ಡಣ್ಣನ ದೀತಿ ಓಡಾಡ್ತಾಳಂತೆ.
ಹೂನಮ್ಮ, ಓಡೋಗವ್ರೆ. ಏನು ಮಾಡೋದು ಏನೋ ಹೋಗಮ್ಮ ಗೌರಮ್ಮ. ಅದೇ ಅಕ್ಕ, ನಮ್ಮ ಯಜಮಾನ್ ಇಷ್ಟೊತ್ತು ಮನೆಗೆ ಇದ್ನು. ಹ್ಞೂ, ಇವಾಗ ಎತ್ತ ಓದ್ತೀನಿ ಅಂತ ಹೋದ್ನು. ಅಯ್ಯೋ, ಏನಕ್ಕಮ್ಮ ಕಳ್ಸಕ್ಕೆ ಹೋಗಿದ್ದೆ? ಮನೆಗೆ ಇಕ್ಕಕ್ಕಾಗಿಲ್ಲ. ಓ, ಬೇಜಾರು ಮಾಡ್ಕೊಂಬಿಟ್ಟವನಕ್ಕ. ರಾಮು ಹತ್ರ ಮಾತಾಡ್ಬೇಕು ಮಾತಾಡ್ಬೇಕು ಅಂತ ಬನ್ನು. ಅದಕ್ಕೆ ಅವನ ಹತ್ರ ಮಾತಾಡ್ದು ಅಪ್ಪನ ಸಮಾಧಾನ ಆಗ್ತದೇನಂತ ನಾನು ಸುಮ್ಮನೆ ಆಗೋದೆ.
ಗುಂದರಮ್ಮ, ಓಡಾಡ್ತಾಳೇನೆ?
ಹೂನೇ.
ಅಯ್ಯೋ ಬಡವಂತ, ಏನು ನಿಧಾನವ ಹೋಯ್ರೆ ಆಟಾಡಿಲ್ಲೇನೆ ಗುಂದರಮ್ಮ?
ಅಯ್ಯೋ, ಇವಳ್ದೊಂದು ಕತೆ. ಅಲ್ಲ ನೋಡಕ್ಕೋ, ಎಂಥ ಕೆಲಸ ಮಾಡವನೆ ದೊಡ್ಡೋನು. ಸರೇನಕ್ಕ? ಏನು ಮಾಡೋದು ಏನೋ ಹೋಗಮ್ಮ. ಥು, ನಂಗೆ ಬಲು ಬೇಜಾರಾಗೋದಮ್ಮ. ಎಲ್ಲಾರು ಓಡೋಗೋನು ಓಡೋಗೋನು, ಇದೇ ಕತೆ.
ಅಲ್ಲೇ ಗುಂದರಮ್ಮ, ಓರಾಗಕ್ಕೆ ಹೋಗಿ ಬಿಡಿಗಿಡಿ ಓಡಿ ಗಾಳಿನ ಮಕಂದ್ರೆ ಎಂದೆ, ನಿಧಾನವ ಹೋಗಿ ಆಟಾಡಿಲ್ಲೇನೆ?
ಲೇ, ನಿಂಗೆ ತಿಳಿಯಲ್ಲ, ಕಲ್ದಿರಿರೇ.
ಓ ನಿಕ ಬಲೆ ತಿಬ್ಬುತ್ತ ನೋರ. ಲೇಲಮ್ಮ, ಲಮ್ಮ.
ಏನೇ?
ಹೌದೇನೆ, ದೊಡ್ಡಣ್ಣ ದೀತಿ ಓಡಬಿಟ್ಟವ್ರಂತೆ.
ಉನೇ, ನಿಧಾನಗ ಮಾತಾಡೆ, ನಿಧಾನಕ್ಕೆ ಮಾತಾಡು. ಯಾರು ಹೇಳಿದ್ ನಿಂಕ?
ಅಣ್ಣ ಜಯಮ್ಮನ ಹೇಳಿರೋದು, ಓರ ಬಿತ್ತವಳು ಓರ ಬಿತ್ತವ್ರಂತೆ ತಾವಳೆ. ಹ್ಞೂ, ಓರ ಬಿತ್ತವಡೇನೆ?
ಊನೇ.
ಹೋಣ ಬಾಯ್ಕಮ್ಮನ್ನಾಕ ಓ.
ಸರೋಜಿ ಹತ್ತದ್ಲಕ್ಕ, ಪೊಲೀಸವ್ರು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೋಗೋಳಮ್ಮ. ಪೊಲೀಸವ್ರನ್ನ ಕರ್ಕೊಂಬರ್ತೀನಿ ಅಂತ. ಕೂತ್ಕಮ್ಮ ಗೌರಮ್ಮ. ಅಯ್ಯೋ, ಈ ಅಪ್ಪನ ಎತ್ತೋದ್ನು. ಶಿವನ ಹಿಂದೆನೇ ಕಳಿಸ್ತೀನಿ ಹೋಗಪ್ಪ, ಹಿಂದೆನೇ ಎತ್ಕಿತ್ತಾನೆ ಹೋಗ್ಬಿಟ್ಟು ಅಂತ. ಅಲ್ಲ, ಇವಳಿಗೇನು ದೂರ ಇರೋದು ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕ? ಹಾಂ, ಏನು ಮನೆಯೆಲ್ಲರೂ ಸೇರಿ ಕಳ್ಸವ್ರೆ ಅಂತನಾ ಇವಳು ಹೇಳೋದು? ಹ್ಞೂನಮ್ಮ, ಮನೆಯೆಲ್ಲರೂ ಸೇರಿ ಕಳ್ಸಿದ್ದೀರಿ, ನಿಮ್ಮ ಮೇಲೆಲ್ಲ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೋಗೋಳೆ. ಕೊಡ್ಲಿ ಬಿಡು, ಕರ್ಕೊಂಬರ್ಲಿ.
ಹಂಗಾರೆ ಓಡಾಬಿಟ್ಟಣೆ ದೊಡ್ಡನು?
ಓ ಭಗವಂತ, ಇವಳ ಹತ್ರ ಸಿಕ್ಕೋನ ಹತ್ರ ಬಡ್ಕೊಂಡು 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 ನಂಗೆ ಸಾಕಾಗ್ಬಿಟ್ಟದಮ್ಮ.
ಓಡಾಬಿಟ್ಟಣ ಹಂಗಾದ್ರೆ? ಅಯ್ಯೋ, ಹಂಗಾರೆ ಓಡಾಬಿಟ್ರಾ?
ಏಯ್.
ಲೆತ್ತಿತನ ಬಿಡಿನ, ಬೇಡ ಬೇಡ ಬೇಡ. ತಿತ್ತನ ದೊಡ್ಡಣ್ಣನು ದೀತಿ ಓಡಾಬಿಟ್ಟಂತಲೇ.
ಲೇ, ಓಡಾಗಿಲ್ಲ ಲೇ. ಪಟೇಲಪ್ಪನು ಪಾಪನ್ ತಾತನು ಎಲ್ಲ ನೋಡಿದ್ರಂತೆ. ಹಿಂಗೆ ಇವಾಗ ಹೊಸ್ದಾಗ ಮನೆಗ್ಲಾಗಿಲ್ಲ, ಅಲ್ಲಿ ಕಾಲ್ದಾರಿ ಇಲ್ಲ, ಅದ್ರಾಗ ಗಾಡಿನಾಗ ಹೋಗಿದ್ದಂತೆ.
ಊರ ಗಾಡಿನಾಗ ಓಡದ? ಅಯ್ಯ, ಅದ್ದಯ್ಯಮ್ಮ ನೇತಾಳೆ, ಓಡಾಬಿಟ್ಟು ಓಡಾಬಿಟ್ರು ಅಂತ ಹೇಳ್ತಾವಳೆ. ದೂಬೆ ಅವಳಂದು ಥು, ಅತ್ ಮಾತ್ರ ತಿಳಿಯಲ್ಲ ಅಮ್ಮಂತ.
ಬಾಯ ಮೇಲೆ ಒಂದು ಬಿಡಕ್ಕಾಗಿಲ್ಲನೇ? ಓಡಾಗಿಲ್ಲ, ಗಾಡಿನಾಗ ಹೋಗಿರೋದು ಅಂತ ಹೇಳಕ್ಕಾಗಿಲ್ಲ.
ಹ್ಞೂ, ತಡಿ ಬಿಡು, ಇವಾಗ ತಿಳಿತು ಬಿಡು.
ಲೇ, ಇಷ್ಟು ಬೇರೆ ನಾವು ಹೋಗ್ಬಿಟ್ಟು ಬಂದ್ಬಿಟ್ಟೇನಾ?
ಇಲ್ಲ, ಅವರು ಯಾರೋ ಅಪ್ಪನ ಗಾಡಿಯಾಗ ಓದ್ತಾ ಅದಕ್ಕೆ ಅತ್ತೆ ನಾನು ಓದ್ತೀನಿ, ನೀನು ಹೋಗಪ್ಪ ಇನ್ಯಾಕ ಅಂತಂದ್ಲು. ನಾನು ಬಂದ್ಬಿಟ್ಟೆ. ಎತ್ತಲ್ಲ ಸರೋಜಿ?
ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಹೋಗೋಳಪ್ಪ.
ಓ, ಪೊಲೀಸರನ್ನ ಕರ್ಕೊಂಬರ್ಕ ಹೋಗೋಳ? ಹ್ಞೂ, ಸರಿ ಬಿಡು. ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಬಿರಿನ ಹುಡ್ಕೊಡ್ತಾರಂತೆ.
ಅದಕ್ಕಲ್ಲೋ ನಾವೇ ಎಲ್ಲರೂ ಕಳ್ಸಿದ್ದೀರಂತ ನಮ್ಮ ಮೇಲೆ ಕೊಟ್ಟಳಂತೆ.
ಓ, ಹಂಗೆ ಹಂಗೆ. ಹ್ಞೂ, ಕೊಳ್ಳಿ ಬಿಡು. ಲೇ, ಯಾರನ್ನ ಓಡೋಗವ್ರು ಅಂತ ಹೇಳಿದ್ರೆ ಓಡೋಗಿಲ್ಲ, ಗಾಡಿನಾಗ ಹೋದ್ರು ಅಂತ ಹೇಳಿ.
ಹ್ಞೂ, ಅದೇ ಅದೇ, ಹಂಗೆ ಹೆಚ್ಚಿನ ಬಿಡತ್ತಿತ್ತಲ್ಲ.
ಮುಂದುವರಿಯುವುದು.